Hi friends, welcome to Dakshithashavlogs. ಇವತ್ತು ಬಂದ್ಬಿಟ್ಟು ಫುಲ್ ಡ್ರಮ್ಸ್ ಆಟ ಆಡ್ಕೊಂಡೇ ಇದ್ದ. ಸಾಕು ಬಿಡು ಅಂತ ಎತ್ತಿಟ್ಟಿದ್ದೀನಿ. ಹಾಗಾಗಿ ಅಲ್ಲಿ ಹಂಚಿ ಕಡ್ಡಿ ನೋಡ್ಬಿಟ್ಟು ದೃಷ್ಟಿ ತೆಗಿತೀನಿ ಅಜ್ಜಿಗೆ ಅಂತ ತೊಗೊಂಬಂದಿದ್ದಾನೆ. ನಮ್ಮ ಅಜ್ಜಿ ಯಾವಾಗಾದರೂ ದೃಷ್ಟಿ ತೆಗಿತಿರ್ತಾರಲ್ವ ಅವನಿಗೆ, ಅದನ್ನ ನೋಡ್ಕೊಂಡಿದ್ದಾನೆ. ಅದೇ ಥರ ತೆಗಿಯೋದಕ್ಕೆ ಅವನು ಇನ್ನೂ ಆ ಕಡ್ಡಿ ತೊಗೊಂಬಂದಿದ್ದಾನೆ. ಆವಾಗಲೇ ಅವನಿಗೆ ಬೆಂಕಿಪಟ್ಟಣ ಬೇಕಂತೆ. ನೋಡಿ, ಸೇಮ್ ನಮ್ಮ ಅಜ್ಜಿ ಹೆಂಗೆ ಮಾಡುತ್ತೆ ಹಂಗೆ ಮಾಡ್ತಾನೆ.
ಬೆಂಕಿ లేదు.
ನೀಟಾಗಿ ತೆಗಿ, ಆಮೇಲೆ ಬೆಂಕಿ ಪಟ್ಟಣದಾಗ ಹಚ್ಚೋದು. ಬೆಂಕಿ ಪಟ್ಟಣ ಬೇಕಾ? ಫಸ್ಟ್ ನೀಟಾಗಿ ದೃಷ್ಟಿ ತೆಗಿ ಅಜ್ಜಿಗೆ.
ఇట్లా.
ಒನ್ ಟೈಮ್ ಅಲ್ಲ, ಮತ್ತೆ ಸುಮ್ಮ ಸುಮ್ಮನೆ ತೆಗೀತಾನೆ ಇರ್ತಾನೆ ದೃಷ್ಟಿನ. ಹಾಗಾಗಿ ಸಂಜೆ ಬೇರೆ ಆಗಿತ್ತು, ಆ್ಯಕ್ಟಿವಿಟಿ ಮಾಡೋಣ ಅಂತ ಕರ್ಕೊಂಬಂದೆ. ದಕ್ಷಿ, ಬೆಂಕಿಪಟ್ಟಣ ಎಲ್ಲಮ್ಮ?
ఇదిగో.
నువ్వు ఊరుకోవా, వాడు ಚೆಕ್ చేయని. ಬೆಂಕಿಪಟ್ಟಣ ಎಲ್ಲಿ ಬಂಗಾರ? ಹಾಂ, ಕಾಕು ಆಮೇಲೆ ಮಾತಾಡೋಣ ಕಾಕು ಬಗ್ಗೆ. ಮ್ಯಾಚ್ ಬಾಕ್ಸಲ್ಲಿ ಬೆಂಕಿಪಟ್ಟಣ.
కూకో.
ಬೆಂಕಿಪಟ್ಟಣ ಎಲ್ಲಿ ಬಂಗಾರ? ಕೊಡು, ಬೆಂಕಿಪಟ್ಟಣ ಕೊಡು. ಪೂಜೆ ಮಾಡಕ್ಕೆ ಯೂಸ್ ಮಾಡ್ತಾರಾ? ಹ್ಞೂ, ಕೊಡು, ಮತ್ತೆ ಪೂಜೆ ಮಾಡೋಣ. ಹ್ಞೂ ಹ್ಞೂ ಸರಿ, ಆಮೇಲೆ ಮಾಡೋಣ ಪೂಜೆ. ಬಾಲೆಲ್ಲೈತೆ ತೋರಿಸು ಬಂಗಾರ. ಹ್ಞೂ, ಬಾಲೆಸಿ.
ಬೇಡ ದಕ್ಷಿ, ಅಮ್ಮ ಏನು ಹೇಳಿದ್ರೆ ಅದು ಮುಟ್ಟು. ಅಲ್ಲೇ ಇಕ್ಕು, ಅಲ್ಲೇ ಇಕ್ಕು, ಬೆಂಕಿ ಅದು.
ಊದ್ಗಡ್ಡಿ ಕೊಡು ಬಂಗಾರ, ಊದ್ಗಡ್ಡಿ ಕೊಡು ಅಚ್ಚನ, ಊದ್ಗಡ್ಡಿ ಕೊಡು.
ಊದ್ಬತ್ತಿ ಕೇಳಿದೆ, ಅವ್ನಿಗೆ ಇಂಟ್ರೆಸ್ಟ್ ಇಲ್ಲ ಅನ್ಸುತ್ತೆ, ಕೊಡಲಿಲ್ಲ.
ಊದ್ಗಡ್ಡಿ ಕೊಡಮ್ಮ.
ಲಾಸ್ಟಲ್ಲಿ ಕೇಳೋಣ ಅಂತ ಅದನ್ನೆಲ್ಲ ಬಿಟ್ಟೆ.
ಪೂಜೆ ಮಾಡೋಣ, ಊದ್ಗಡ್ಡಿ ತಗ. ಊದ್ಗಡ್ಡಿ, ಹ್ಞೂ, ಊದ್ಬತ್ತಿ ತಗ, ಕೊಡು ನನಗೆ, ಪೂಜೆ ಮಾಡೋಣ ಕೊಡು. ಹ್ಞೂ, ಪೂಜೆ ಮಾಡೋಣ, ಊದ್ಬತ್ತಿ ಕೊಡು ಬೇಗ.
కెడ్డి సాంబ్రాణి కెడ్డి.
ಚಾರ್ಜರ್ ಕೊಡು ದಕ್ಷಿ.
ఇదిగో.
ಚಾರ್ಜರ್ ಎಲ್ಲಿ ಬಂಗಾರ? ಚಾರ್ಜರಲ್ಲಿ ಕೊಡು, ಚಾರ್ಜರ್ ಕೊಡು ನನಗೆ.
అబ్బా.
ಹ್ಞೂ, ಕೊಡು. ಹ್ಞೂ, ಶೆಲ್ ಕೊಡು, ಶೆಲ್ ಕೊಡು ಬಂಗಾರ, ಶೆಲ್ ಕೊಡು. ರಿಮೋಟ್ ಕೆಟ್ಟೋಗೈತೆ, ಬೇಗ ಶೆಲ್ ಹಾಕನ ಕೊಡಮ್ಮ. ಹ್ಞೂ, ಶೆಲ್ ಕೊಡು, ಕೊಡು. ಹ್ಞೂ, ಅಂಕಲ್ದಲ್ಲ, ಪಪ್ಪ ತಂದಿರೋದು, ತಗೊಂಬ.
ಕೊಡು ನನಗೆ. ಊದ್ಗಡ್ಡಿ ಕೊಡಮ್ಮ. ಊದ್ಗಡ್ಡಿ, ಬುಕ್ಕು. ಹ್ಞೂ, thanks. Book ತಗೊಂಬರೋಗು, ಬುಕ್ ತಗೊಂಬರೋಗು. ಬ್ರಷ್ ತಗೊಂಬರೋಗು. ಹ್ಞೂ, thank you.
ಊದ್ಬತ್ತಿ ಖಾಲಿ ಆದಮೇಲೆ ಅದು ಪೇಪರ್ ಖಾಲಿ ಇರುತ್ತಲ್ವ, ಅದನ್ನು ಊದ್ಬಿಟ್ಟು ಅವನು ಒಡೆದಾಕೋದಕ್ಕೆ ಬೇಕು ಅಂತಿದ್ದಾನೆ. ನಾನು ಬೇಡ ಅಂದೆ. ಅದಕ್ಕೆ ಅಪ್ಪ ಕೊಮ್ಮು ಅಂತ ನೋಡಿ, ಕೊಂಬಿದ ಅಂತಾರೆ ಅಪ್ಪಂಗೆ.
ಅಪ್ಪಂಗೆ ಹೇಳ್ತೀನಿ ಏನು ಬಂಗಾರ? ಹ್ಞೂ, ಟಪ್ಪನ್ಸ್ ಬಂಗಾರ. ಎಗ್ರು, ಕೆಳಗಡೆ ಇಡು.
ತೊಕ್ಕೋ.
ಕೆಳಗಿ ನೀನು ಊದ್ಬೇಡ, ನಾನು ಊದಿದ್ದೀನಿ ಆಲ್ರೆಡಿ.
ತೊಕ್ಕೊ ಲೈ ಎಗರು ಇದು ತೊಕ್ಕೊ.
ಕೆಳಗಡೆ ಇಡು. ಹ್ಞೂ.
ಹ್ಞೂ, ತೊಕ್ಕೊ ಲೈ.
ಎಗ್ರು, ಎಗ್ರಿ, ಎಗ್ರಿ ತುಳಿಬೇಕು. ಎಗ್ರು.
ಇನ್ನ ಗೆಡ್ಗ.
ಜೋರಾಗೆ, ಇನ್ನೂ ಜೋರಾಗೆ, ಇನ್ನೂ ಜೋರಾಗೆ. ಹ್ಞೂ ಹ್ಞೂ, ಹಂಗಲ್ಲ. ಹಾಂ, ಹಂಗಲ್ಲ.
ಅವನು ಜಂಪ್ ಮಾಡಿ ಆಟ ಆಡೋ ಅಷ್ಟರಲ್ಲಿ ಅದು ಗಾಳಿನೇ ಹೊರಟೋಗ್ಬಿಟ್ಟಿತ್ತು. ಮತ್ತು ಮಕ್ಕಳ ಹತ್ರ ಆ್ಯಕ್ಟಿವಿಟೀಸ್ ಮಾಡಿಸೋದು ತುಂಬಾ ಕಷ್ಟ, ಯಾಕಂದರೆ ಒಂದು ಟೈಮಲ್ಲಿ ಇರೋ ಥರ ಮೈಂಡ್ ಇನ್ನೊಂದು ಟೈಮಲ್ಲಿ ಇರೋದಿಲ್ಲ. ಹೆಂಗೋ ಕಷ್ಟಪಟ್ಕೊಂಡು ಆ್ಯಕ್ಟಿವಿಟೀಸ್ ಮಾಡಿಸ್ದೆ. ನಿಮ್ಗೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.